ನನ್ನ ಹತ್ರ P C O S ಮತ್ತು P C O D ಅಂತ ಹೆಣ್ಮಕ್ಳು ಬಂದಾಗ ಅವ್ರು ಯಾವಾಗಲೂ ಒಂದು ಹಿಸ್ಟ್ರಿ ಹೇಳ್ತಾರೆ. ಮ್ಯಾಮ್, ನಾನು ಎಷ್ಟು ವ್ಯಾಯಾಮ ಮಾಡ್ತೀನಿ ಮ್ಯಾಮ್, ದಿನಕ್ಕೆ ಒಂದು ಎರಡು ಗಂಟೆಗಳ ಕಾಲ ನಾನು ವಾಕ್ ಮಾಡ್ತೀನಿ, ಎಕ್ಸಸೈಸ್ ಮಾಡ್ತೀನಿ, ಯೋಗ ಮಾಡ್ತೀನಿ, ಇಷ್ಟಾದ್ರೂ ಸಹ ನನಗೆ ತೂಕ ಕಮ್ಮಿ ಆಗ್ತಾ ಇಲ್ಲ, ಯಾಕೆ ಮ್ಯಾಮ್ ಅಂತ ಕೇಳ್ತಾರೆ. ಸೊ ಇದಕ್ಕೆ ನಂದು ಒಂದು ಉತ್ತರ, ನೀವು P C O S ಮತ್ತು P C O D ಒಂದು ಕಂಡೀಷನ್ನು ನಿಮ್ಮ ಮಾಮೂಲಿ ದೇಹಕ್ಕಿಂತ ತುಂಬ ಬೇರೆಯಾದಂತಹ ಕಂಡೀಷನ್. ಇದಕ್ಕೆ ನೀವು ಅತಿಯಾಗಿಯೂ ಸಹ ವ್ಯಾಯಾಮ ಮಾಡಬಾರ್ದು, ಇಲ್ಲ ತೀರಾ ಕಮ್ಮಿಯಾಗಿಯೂ ವ್ಯಾಯಾಮ ಮಾಡಬಾರ್ದು. ಮತ್ತೆ ಹೇಗೆ ಮಾಡಬೇಕು? ನಿಮ್ಮ ಪ್ರಕೃತಿಗೆ, ಪ್ರಕೃತಿ ಅಂತಂದ್ರೆ ಬಾಡಿ ಟೈಪ್, ಆಯುರ್ವೇದದ ಪ್ರಕಾರ ನಿಮ್ಮ ಪ್ರಕೃತಿಗೆ ತಕ್ಕ ಹಾಗೆ ನೀವು ವ್ಯಾಯಾಮ ಮಾಡಬೇಕು. ಸೊ ಯಾವಾಗ ನಿಮ್ಮ ಪ್ರಕೃತಿಗೆ ತಕ್ಕ ಹಾಗೆ ವ್ಯಾಯಾಮ ಮಾಡ್ತೀರಿ, ಆವಾಗ ನಿಮಗೆ P C O S ಮತ್ತು P C O D ಸಿಂಪ್ಟಮ್ಗಳು ತುಂಬ ಚೆನ್ನಾಗಿ ಸುಲಭವಾಗಿ ಕಡಿಮೆ ಆಗುತ್ತೆ. ನಿಮಗೆ ಇದೇ ಥರ ನಿಮ್ಮ ಪ್ರಕೃತಿ ಬಗ್ಗೆ ತಿಳ್ಕೋಬೇಕು ಅಥವಾ P C O D P C O S ವ್ಯಾಯಾಮದ ಬಗ್ಗೆ ತಿಳ್ಕೋಬೇಕು ಅಂತ ಅನ್ನೋದಿದ್ರೆ ನನ್ನ ಒಂದು ಉಚಿತ ಕ್ಲಾಸ್ಗೆ ನೀವು ರಿಜಿಸ್ಟರ್ ಆಗಿ, ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ. ಮತ್ತು ಹಾಗೆಯೇ yes ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಈ ಗ್ರೂಪ್ ಲಿಂಕನ್ನು ನಾನು ಕಳಿಸ್ತೇನೆ.